ಹಲೋ, ನಮಸ್ತೆ. ನನ್ನ ಹೆಸರು ಯೋಗಿತಾ ಗೀತಾ. ನನ್ನ ಚಾನಲ್ ನೇಮ್ ಬಂದು Yogitha Geetha Vlogs. ಅದೇ ನಿನ್ನೆ ಕಂಟಿನ್ಯೂ ವಿಡಿಯೋ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ದೆ, ಮತ್ತು ಅಡುಗೆನೂ ಆಯಿತು. ಈಗ ಅಮ್ಮನ ಮನೆಗೆ ಪಾರ್ಸಲ್ ತೊಗೊಂಡೋಗ್ತಾ ಇದ್ದೀನಿ. ನಮ್ಮ ತಾಯಿ ಮನೆ ಬಂದು ಇಲ್ಲೇ ಒಂದು ಮೂರ್ನಾಲ್ಕು ರೋಡ್ ಬಿಟ್ಟು ಅಮ್ಮನ ಮನೆ ಇರೋದು. ಎಲ್ಲ ಅಕ್ಕಪಕ್ಕನೇ ಇರೋದು. ಏಕೆಂದರೆ ಅಮ್ಮನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲ, ಅಮ್ಮ ನನ್ನ ಕೈ ಅಮ್ಮನ ಅಮ್ಮ ನನ್ನ ಬಿಟ್ಟು ಇರೋಕ್ಕಾಗಲ್ಲ. ಅದರಿಂದಾಗಿ ಎಲ್ಲ ಒಟ್ಟಿಗೆ ಇದ್ದೀವಿ. ಈಗ ಹೋಗ್ತಾ ಇದ್ದೀನಿ ಅಮ್ಮ ಮನೆಗೆ. ನಮ್ಮ ಮನೆ ಹತ್ರ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಎಷ್ಟು ಹೇಳೋಣ ಅಂದ್ಕೊಂಡೆ, ಆದರೆ ಯಾರೋ ಬಂದು ಮಾತಾಡ್ಸಿದ್ರು. ಅದರಿಂದಕ್ಕೆ ಇಲ್ಲಿ ಹಿಂದಡೆ ಬಿಲ್ಡಿಂಗ್ ಕಳಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ ಅಂದರೆ ಅದ್ರ ಪಾಯ ನೋಡಬೇಕಾಯ್ತು. ಅಷ್ಟು ಡೀಪಾಗೆ ಪಾಯ ಕಟ್ ಹಾಕೊಂಡು ಹಾಕಿದ್ರು. ಮೋಸ್ಟ್ಲಿ ಒಂದು ಐದಾರು ಫ್ಲೋರ್ ಕಟ್ಬೋದು ಅನಿಸುತ್ತೆ. ಆ ಥರ ಪಾಯ ಹಾಕಿದ್ನ ನಾನು ಎಲ್ಲೂ ನೋಡಿರಲಿಲ್ಲ. ಆ ರೀತಿ ಪಾಯ ಹಾಕಿ ಮನೆ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ. ಮನೆ ಕಟ್ಟಾದ್ಮೇಲೆ ನೋಡಬೇಕು ಹೇಗಿರುತ್ತೆ ಅಂತ. ಹ್ಞೂ ಮನೆಗೆ ಬಂದಾಯಿತು. ಎಲ್ಲ ಏನು ಮಾಡ್ತಾ ಇರ್ತಾರೆ? ನಮ್ಮಮ್ಮ ಏನೋ ಮಾಡ್ತಾ ಇದ್ದಾರೆ. ನಮ್ಮಮ್ಮ ನೈಟಿ ಹಾಕ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಓ, ಒಬ್ಬಟ್ಟು ಮಾಡ್ತಾ ಇದ್ದಾರೆ ನೋಡಿ. ನನಗೇನು ಹೇಳಲೇ ಇಲ್ಲ, ಇನ್ಫಾರ್ಮೇಷನೇ ಕೊಟ್ಟಿಲ್ಲ, ಅವರೇ ಮಾಡ್ತಾ ಇದ್ದಾರೆ. ಯಾಕೆಂದರೆ ಒಬ್ಬಟ್ಟು ಮಾಡಬೇಕು ಅಂದರೆ ನನಗೆ ಅಪ್ಪ ಬೇಡಪ್ಪ ಸಾಕಪ್ಪ ಅನಿಸುತ್ತೆ. ಅದಕ್ಕೇ ಒಬ್ಬಟ್ಟು ಅಂದರೆ ಮಾಡೋಕ್ಕೂ ಇಷ್ಟ ಇಲ್ಲ, ತಿನ್ನೋಕ್ಕೂ ಇಷ್ಟ ಇಲ್ಲ. ಅದೇ ವಡೆ ಪಾಯಸ ಅಂದರೆ ಏನೋ ಇಷ್ಟಪಡ್ತೀನಿ ನೋಡಿ. ಅದಕ್ಕೆ ಹಿಂಗೆ ಬೈತಾಳೆ ಅಂದ್ಬಿಟ್ಟು ಅವರೇ ಮಾಡ್ತಾಯಿದ್ದಾರೆ, ಅಮ್ಮನೇ ಮಾಡ್ತಾಯಿದ್ದಾರೆ.
ಕಳ್ಸದ ಕಾಯಿತ್ತಂತೆ,
ನೋಡಿ, ಕಳ್ಸದ ಕಾಯಿ ಇತ್ತಂತೆ, ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ಅದಕ್ಕೆ ವೇಸ್ಟ್ ಮಾಡಬಾರ್ದು, ಒಬ್ಬಟ್ಟು ಮಾಡ್ತಾ ಇದ್ದೀವಿ ರೀ. ಎಲ್ಲ ತಿಂದಂಗೂ ಆಯ್ತದೆ, ಭೀಮನಾಮಾಸೆಗೆ ಬಳಸ್ದಂಗೂ ಆಯ್ತದೆ.
ಹಾಂ ಹಾಂ
ಹೆಸರು ಹೇಳ್ಕ ತಿನ್ಕೋದು.
ಅಲ್ಲ, ಅದೇ ಕಾಯಿಯಲ್ಲಿ ಏನಾರು ಚಟ್ನಿ ಮಾಡ್ಕೊಬೋದಾಗಿತ್ತು, ಸಾರು ಮಾಡ್ಬೋದಾಗಿತ್ತು, ಏನಾದರೂ ಮಾಡೋದು.
ಅವೆಲ್ಲ ಸಿಹಿಯೇ ಮಾಡಬೇಕು, ಯಾವತ್ತೂ ಸಿಹಿಯೇ ಮಾಡಬೇಕು, ಕರ್ತವ್ಯ.
ಸಿಹಿನೇ ಮಾಡಬೇಕಂತೆ ನೋಡಿ. ನನಗೆ ಸಿಹಿ ಅಂದ್ರೇ ಆಗಲ್ಲ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅಮ್ಮನಿಗೆ ಶುಗರ್ ಇದೆ, ಆದ್ರೂ ಅವ್ರಿಗೆ ಸಿಹಿನೇ ಇಷ್ಟ.
ಆದ್ರೂ
ಏನು ಹೇಳೋಣ ಹೇಳಿ ಇದಕ್ಕೆ. ಹಾಂ, ಒಬ್ಬಟ್ಟು ಅಂದರೆ ಪ್ರಾಣ ಅವ್ರಿಗೆ.
ಸಿಹಿಯೇ ತಿನ್
ಹಿಂಗೂ ಉಂಟಾ ನೋಡಿ, ಮಾಡ್ತಾ ಇದ್ದಾರೆ. ನನಗೆ ಒತ್ತು ಅಂತ ಕೆಲಸ ಕೊಡದೆ ಇದ್ರೆ ಸರಿ ಹೋಯ್ತಪ್ಪ. ನೋಡಿ, ನಮ್ಮಮ್ಮ ಹೇಳ್ತಾ ಇದ್ದಾರೆ, ಒಬ್ಬಟ್ಟು ಮಾಡೋದೆಲ್ಲ ಒಂದು ಲೆಕ್ಕನ, ಅದು ಒಂದು ಕೆಲಸನ ನಿನಗೆ ಅಂತ ನನಗೆ ಬೈತಾ ಇದ್ದಾರೆ. ಏನು ಬೈತೀಯ ಹೇಳಮ್ಮ, ಬೈದ್ಬಿಡಮ್ಮ ತಗೆ.
ಅವೆಲ್ಲ ನಾವು ಮಾಡಬೇಕು ಅಂದರೆ ಮನ್ಸು ಕೊಟ್ಟರೆ ಮಾಡಾಕ್ತದೆ.
ಹ್ಞೂ
ಮನ್ಸೊಂದು ಇರಬೇಕು, ಮಾಡಬೇಕು ಅಂತ ಚಾಲೆಂಜ್ ಇರಬೇಕು.
ಓ ನೋಡಿ, ಚಾಲೆಂಜ್ ಇರಬೇಕಂತೆ, ಇದ್ದರೆ ಮಾಡಬಹುದಂತೆ.
ಆ ಕೆಲಸ ಆಗೇ ಆಗ್ತದೆ.
ಸೋಂಬೇರಿತನ ಇದ್ದರೆ ಮಾಡೋಕ್ಕಾಗಲ್ವಂತೆ. ನೋಡಿ ಯಾವ ಥರ ಬೈತಾ ಇದ್ದಾರೆ ನನಗೆ. ನಾನು ಏನು ಮಾಡಲಿ, ನನಗೆ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ.
ನೀನು ಇವನ್ನೆಲ್ಲ ತಗೋಕೆ ಟಿ ವಿಗೆ ಬಿಡಬೇಡ ಆಮೇಲೆ.
ಅಲ್ಲಿಗೆ ಬಿಡೋದು ನಾನೀಗ.
ಏಯ್ ಓ ನೀನು ನಾನು ನಿಮ್ಮ ಅಪ್ಪನ ತಕೋಗಿ ನಮ್ಮನ್ನ ಯಾಕೆ ಬಡಪಾಯಿಗಳ ತಕೋಗಿ ಇದು ಮಾಡ್ತೀಯ?
ಹಾಂ, ಅಲ್ಲಿಗೆ ಬಿಡೋದು. ಏನ ಏ ಸುಮ್ಮನೆ ರಮ್ಮ.
ಆಗ್ತಾ ಹೆಂಗಿದದು?
ರುಬ್ಬಿಲ್ಲ, ಅದನ್ನು ತಿರುಗಿಸಿ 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 ಫುಲ್ ಪೇಸ್ಟ್ ಮಾಡಾಕ್ಬಿಟ್ಟಿದ್ದಾರೆ. ಅದಕ್ಕೆ ತಿನ್ನೋಕೊಟ್ಟು. ಸಿಹಿ ಅಂದರೆ ಆಗಲ್ಲ ನನಗಂತೂ. ಆದರೆ ಜಾಮೂನ್ ಅಂದರೆ ಇಷ್ಟ, ಬಾದುಷಾ ಅಂದರೆ ಇಷ್ಟ. ನನಗೆ ಇದರಲ್ಲಿ ಕ್ಯಾಮ್ರಾದಲ್ಲಿ ಎಲ್ಲಿ ನೋಡಬೇಕು ಅನ್ನೋದೇ ಗೊತ್ತಾಗಲ್ಲ. ಮೋಸ್ಟ್ಲಿ ಈ ಕ್ಯಾಮ್ರಾನಲ್ಲಿ ನೋಡಬೇಕು ಅನಿಸುತ್ತೆ. ಹ್ಞೂ, ಆದರೂ ಚೆನ್ನಾಗಿದೆ. ಆದರೆ ಕಾಯಲ್ಲಿ ಇರಬೇಕು. ನಮ್ಮಮ್ಮ ಆಗಲೇ ಒಬ್ಬಟ್ಟೆಲ್ಲ ಮಾಡಿ ಮುಗಿಸಾಯ್ತು. ನಾನು ಇದ್ದೀನಿ ಸೋಂಬೇರಿ, ಥೋ ಬೇಜಾರಾಗುತ್ತೆ. ನನ್ನ ಕೈಲಿ ಏನು ಮಾಡಲಿ, ನನ್ನ ಕೈಲಿ ಆಗಲ್ಲ, ಭಯ ಆಯ್ತದೆ.